ಆರೋಪಿ ನಟ ದರ್ಶನ್ ಅಂಡ್ ಟೀಮ್ಗೆ ಇವತ್ತು ಬಿಗ್ ಡೇ. ಇವತ್ತು ನಿರ್ಧಾರವಾಗುತ್ತೆ ದರ್ಶನ್ ಬಳ್ಳಾರಿ ಜೈಲು ಶಿಫ್ಟ್ ವಿಚಾರ. ಇವತ್ತು ವಿಚಾರಣೆ ನಡೆಸಲಿರುವಂತಹ ಐವತ್ತೇಳನೇ city civil court Darshan, Jagadish, Lakshman, Nagaraj, Pradosh ಶಿಫ್ಟ್ನ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಎಸ್ ಪಿ ಪಿ ಮುಖಾಂತರವಾಗಿ ಅರ್ಜಿಯನ್ನು ಸಲ್ಲಿಸಿದ್ರು ಜೈಲು ಅಧಿಕಾರಿಗಳು. ಕೋರ್ಟ್ಗೆ ಆಕ್ಷೇಪಣೆಯನ್ನು ಸಲ್ಲಿಸಿರುವಂತಹ ಆರೋಪಿಗಳು ಇವತ್ತು ವಿಚಾರಣೆಯನ್ನು ನಡೆಸಿ ಆದೇಶವನ್ನು ನೀಡಲಿರುವಂಥ ಕೋರ್ಟ್. ಇವತ್ತಿಗೇನಾಗುತ್ತೆ ಅನ್ನೋದು ಕುತೂಹಲ. ಬಳ್ಳಾರಿಗೆ ಕಳಿಸ್ತಾರೋ ಅಥವಾ ಇಲ್ಲೇ ಇಟ್ಕೊಳ್ತಾರೋ, ಬೇರೆ ಬೇರೆ ಕಡೆಗೆ ಸ್ಥಳಾಂತರ ಮಾಡ್ತಾರೋ, ಅಥವಾ ಹೀಗೆ ಇಲ್ಲೇ ಹೇಗಿದೆ ಯಥಾಸ್ಥಿತಿ ಅದನ್ನೇ ಮುಂದುವರಿಸಿ ಅಂತ ಹೇಳ್ತಾರೋ ಅಂತ. ಕಳೆದ ಬಾರಿ ಶಿಫ್ಟ್ ಮಾಡಿಬಿಟ್ಟಿದ್ರು. ಯಾಕಂದರೆ ಇವ್ರಿಗೆಲ್ಲ ರಾಜಾತಿಥ್ಯತೆ ಸಿಕ್ಕಿತ್ತಲ್ವ, ಸಿಗರೇಟು, ಕಾಫಿ, ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡಿದ್ದು, ಲಾನು, ಅದ್ರ ಜೊತೆಗೆ ಟೇಬಲ್ಲು, ರೆಸಾರ್ಟ್ ಥರದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇದು ಭಾರಿ ಖಂಡನೆ ವ್ಯಕ್ತವಾಗಿತ್ತು, ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಸೊ ಆ ಹಿನ್ನೆಲೆಯಲ್ಲಿ ಇವ್ರುಗಳನ್ನೆಲ್ಲ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿತ್ತು. ಈ ಬಾರಿಯೂ ಕೂಡ ಮನವಿ ಮಾಡ್ಕೊಂಡಿದ್ದಾರೆ, ಇಲ್ಲ ಭದ್ರತೆಯ ದೃಷ್ಟಿಯಿಂದ ಸೆಕ್ಯೂರಿಟಿ ವೈಸ್ ಇವ್ರನ್ನೆಲ್ಲ ಬೇರೆ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ. ಬಟ್ ಆರೋಪಿಗಳ ಪರ ವಕೀಲರು ಸ್ಥಳಾಂತರ ಮಾಡೋದು ಬೇಡ, ಕಷ್ಟ ಆಗತ್ತೆ, ನಾನಾ ಕಾರಣ, ಕೆಲವರು ಫ್ಯಾಮಿಲಿಯನ್ನು ಮೀಟ್ ಮಾಡೋದಕ್ಕಾಗಲ್ಲ ಅಂತ, ಇನ್ನು ಕೆಲವರು ವೆದರ್ ಅಡ್ಜಸ್ಟ್ ಆಗಲ್ಲ ಅಂತ, ಬೇರೆ ಬೇರೆ ರೀಸನ್ಸ್ಗಳಿಂದ. ಸೊ ಹಾಗಾಗಿ ಇವತ್ತು ತೀರ್ಪನ್ನು ಕಾಯ್ದಿರಿಸಲಾಗಿತ್ತು. ಇವತ್ತಿನ ತೀರ್ಪಿನಲ್ಲಿ ಏನು ಪ್ರಕಟ ಆಗತ್ತೆ, ಬೇರೆ ಕಡೆಗೆ ಸ್ಥಳಾಂತರ ಅಂತಾನೋ ಅಥವಾ ಇಲ್ಲೇ ಅಂತಾನೋ ಏನು ಆಗತ್ತೆ ಅನ್ನೋದು ಪ್ರಶ್ನೆ ಇದೆ, ನೋಡಬೇಕಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ನಟ ದರ್ಶನ್ಗೆ ಎರಡು ಬೆಡ್ಡು ಎರಡು ದಿಂಬು ಸಿಗುತ್ತಾ ಅನ್ನೋದೊಂದು ಪ್ರಶ್ನೆ ಇದೆ. ಬೆಡ್ಡು ದಿಂಬು ನೀಡುವ ಅರ್ಜಿ ಕೂಡ ಇವತ್ತು ವಿಚಾರಣೆಗೆ ಬರ್ತಾ ಇದೆ. ದರ್ಶನ್ಗೆ ಒಂದು ಬೆಡ್ಡು ಒಂದು ದಿಂಬನ್ನ ನೀಡ್ತಾ ಇರುವ ಜೈಲು ಸಿಬ್ಬಂದಿ ಮ್ಯಾನ್ಯುಯಲ್ನಲ್ಲಿ ಇದ್ರೂ ಎರಡು ಬೆಡ್ಡು ಎರಡು ದಿಂಬು ಕೊಡ್ತಾ ಇಲ್ಲ ಎಂಬ ಆರೋಪ. ಈ ಕುರಿತು ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದ ದರ್ಶನ್ ಪರ ವಕೀಲರು ಅರ್ಜಿ ಸಂಬಂಧ ಇವತ್ತು ವಿಚಾರಣೆಗೆ ಕಾಯ್ದಿರಿಸಲಾಗಿತ್ತು. ಇವತ್ತು ವಿಚಾರಣೆಯನ್ನು ಮುಂದೂಡಿತ್ತು ಕೋರ್ಟು. ಇವತ್ತು ವಿಚಾರಣೆಯನ್ನ ನಡೆಸಲಿದೆ ಕೋರ್ಟು. ಎರಡು ದಿಂಬು ಎರಡು ಬೆಡ್ಡು ಕೇಳಿದ್ದಾರೆ. ಸೊ ಒಂದು ದಿಂಬು ಒಂದು ಬೆಡ್ ಕೊಡ್ತಾ ಇದ್ದಾರೆ, ಬಟ್ ಇವರಿಗೆ ಏನೋ ಎರಡು ಕೇಳಿದ್ದಾರೆ. ಕೆಳಗಡೆ ಮಲಗೋದಕ್ಕೆ ಹಿಂಸೆ ಆಗ್ತಾ ಇರಬಹುದು, ಎಷ್ಟೇ ಆದರೂ ಸೆಲೆಬ್ರಿಟಿ ಅಲ್ವಾ. ಸೊ ಹಾಗಾಗಿ ರಾಜ ಎಲ್ಲೇ ಇದ್ರೂ ರಾಜನೇ ಅಂತ ಇರಬೇಕು ಅಂತ ಮನಸ್ಥಿತಿ ಅವ್ರದ್ದು, ಬಟ್ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಅವರು ಈಗ ವಕೀಲರು ಮನವಿ ಮಾಡ್ಕೊಂಡಿದ್ದಾರೆ, ಇಲ್ಲ ಎರಡು ದಿಂಬು ಎರಡು ಬೆಡ್ಡನ್ನು ಕೊಡಿ, ಅವ್ರಿಗೆ ಕಷ್ಟ ಆಗ್ತಾ ಇದೆ ಅಂತ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ವಿಚಾರಣೆಗಿದೆ. ಈ ಸಂದರ್ಭದಲ್ಲಿ ಕೊಡಿ ಅಂತ ಹೇಳಿದ್ರು ಹೇಳಬಹುದು, ಇಲ್ಲ ಬೇಡ ಕೊಡಬೇಡಿ ಅಂತ ಹೇಳಿದ್ರು ಹೇಳಬಹುದು. ಏನು ಹೇಳುತ್ತೆ ಕೋರ್ಟ್ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಅಕಸ್ಮಾತ್ ಕೋರ್ಟ್ ಏನಾದರೂ ಅನುಮತಿ ಕೊಡ್ತು ಅಂತ ಅಂದರೆ ಅವಕಾಶ ಸಿಗತ್ತೆ, ಇಲ್ಲ ಅಂತ ಅಂದರೆ ಈಗೇನು ಕೊಟ್ಟಿದ್ದಾರೋ ಅದನ್ನು ಸದ್ಬಳಕೆ ಮಾಡ್ಕೊಳ್ಬೇಕಾಗತ್ತೆ.